The Rise and Fall of Hindu Women, Who is Responsible for It by Doctor B R Ambedkar. ಈ ದೇಶದಲ್ಲಿ ಮಹಿಳೆಯರನ್ನು ಸಮಾನ ನಾಗರಿಕರನ್ನಾಗಿ ಪರಿಗಣಿಸಿ ಅವರಿಗೂ ಕೂಡ ಆಸ್ತಿಯ ಹಕ್ಕು, ವಿವಾಹದ ಹಕ್ಕು, ವಿಚ್ಛೇದನದ ಹಕ್ಕನ್ನು ಹಿಂದೂ ಕೋಡ್ ಬಿಲ್ ಇದರಲ್ಲಿ ಅಳವಡಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾಲ್ಕನೇದಾಗಿ, ಯಾಕೆ ಇಂತಹ ಒಂದು ಆರೋಪವನ್ನು ಬೌದ್ಧ ಧರ್ಮದ ಮೇಲೆ, ಬುದ್ಧನ ಮೇಲೆ ಹೊರಿಸಲಾಯಿತು ಅನ್ನೋದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ಪುರಾವೆಗಳನ್ನಿಟ್ಟು ಇದನ್ನು ನಮ್ಮ ಮುಂದೆ ವಾದ ಮಾಡ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಹೇಳೋದು, ಒಂದೊಮ್ಮೆ ಈ ದೇಶದಲ್ಲಿ ಮಹಾನ್ ಮಹಿಳಾ ಪಂಡಿತರನ್ನು ಕಂಡಂತಹ ದೇಶದಲ್ಲಿ ಮಹಿಳೆ ಶಿಕ್ಷಣಕ್ಕೂ ಅರ್ಹಳಲ್ಲ ಅನ್ನುವ ಸ್ಥಿತಿಗೆ ಮಹಿಳೆಯನ್ನು ತಂದವರು ಯಾರು? ಅಥವಾ ಮಹಾಪರಿ ನಿಬ್ಬಾಣದ ಪ್ರಕಾರ ಬುದ್ಧ ಅದಕ್ಕೆ ನೀಡುವ ಉತ್ತರ ಏನು ಅಂತ ಹೇಳಿದ್ರೆ, ಮಹಿಳೆಯನ್ನ ನೀವು ನಿರ್ಲಕ್ಷ್ಯತನದಿಂದ ನೋಡಬೇಕು ಅಂತ ಹೇಳ್ಕೊಂಡು. ಎಲ್ರಿಗೂ ನಮಸ್ಕಾರ, ಹಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ಹೇಳಬೇಕಾದಂತಹ ವಿಚಾರ ಒಂದು ಲೇಖನದ ಬಗ್ಗೆ. ಈ ಲೇಖನವನ್ನು ಬರೆದವರು ಈ ದೇಶ ಕಂಡಂತಹ ಮಹಾನ್ ಸ್ತ್ರೀವಾದಿ ಮತ್ತು ಸಮಾನತಾವಾದಿ. ಈ ಲೇಖನ ನನಗನ್ಸುತ್ತೆ ಇವತ್ತಿನ ದಿನಕ್ಕೆ ಹಾಗೆ ಈಗಿನ ಕಾಲಘಟ್ಟಕ್ಕೆ ತುಂಬ ಪ್ರಸ್ತುತ. ಈ ಲೇಖನವನ್ನು ಬರೆದವರು ಈ ದೇಶದ ಮಹಾನ್ ನಾಯಕ, ಸಮಾನತಾವಾದಿ, ಸ್ತ್ರೀವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ನಮಗೆಲ್ರಿಗೂ ಪರಿಚಯ ಅಂತ ಹೇಳಿದರೆ ಅವರು ಈ ದೇಶದ ಸಂವಿಧಾನ ಶಿಲ್ಪಿ ಹಾಗೂ ಈ ದೇಶದಲ್ಲಿ ದಲಿತರ, ದಮನಿತರ, ತಳವರ್ಗದ ಸಮುದಾಯದ ಬಗ್ಗೆ ಕೆಲಸ ಮಾಡಿದವರು ಅಂತ ಹೇಳಿಕೊಂಡು. ಆದರೆ ಇದಕ್ಕೆ ಭಿನ್ನವಾಗಿ ಅಂಬೇಡ್ಕರ್ ಮಾಡಿದಂತಹ ಇನ್ನೊಂದು ಮಹಾನ್ ಸಾಧನೆ ಅಂತ ಹೇಳಿದರೆ ಮಹಿಳೆಯರ ಸಮಾನತೆಗಾಗಿ ಶ್ರಮಿಸಿದ್ದು. ಈ ದೇಶದಲ್ಲಿ ಮಹಿಳೆಯರನ್ನು ಸಮಾನ ನಾಗರಿಕರನ್ನಾಗಿ ಪರಿಗಣಿಸಿ ಅವರಿಗೂ ಕೂಡ ಆಸ್ತಿಯ ಹಕ್ಕು, ವಿವಾಹದ ಹಕ್ಕು, ವಿಚ್ಛೇದನದ ಹಕ್ಕನ್ನು ಹಿಂದೂ ಕೋಡ್ ಬಿಲ್ ಇದರಲ್ಲಿ ಅಳವಡಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಅವರು ಹೇಳ್ತಾರೆ, ಒಂದು ಸಮಾಜದ ಪ್ರಗತಿಯನ್ನು ಆ ಸಮಾಜದಲ್ಲಿ ನಾವು ಮಹಿಳೆಯರು ಸಾಧಿಸಿರುವ ಪ್ರಗತಿಯನ್ನು ಪ್ರಗತಿಯ ಮಟ್ಟದಿಂದ ನಾವು ಅಳೆಯಬಹುದು ಅಂತ ಹೇಳ್ಕೊಂಡು. ಇವತ್ತು ನಾನು ಹೇಳಲು ಹೊರಟಿದ್ದು ಅಂಬೇಡ್ಕರ್ ಅವರ ಒಂದು ಲೇಖನದ ಬಗ್ಗೆ, ಒಂದು ಬರಹದ ಬಗ್ಗೆ. ಈ ಲೇಖನದ ಶೀರ್ಷಿಕೆ The Rise and Fall of Hindu Women, Who is Responsible for It by Doctor B R Ambedkar. Hindu ಮಹಿಳೆಯ ಉನ್ನತಿ ಮತ್ತು ಅವನತಿಗೆ ಕಾರಣರಾರು? ಇದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರುವಂತಹ ಒಂದು ಬರಹ. ಇದು ಯಾಕೆ ಪ್ರಸ್ತುತ, ಇದರ ಬಗ್ಗೆ ನಾನು ಇವತ್ತು ಯಾಕೆ ಮಾತಾಡ್ತಾ ಇದ್ದೇನೆ, ಈ ಲೇಖನದ ಮಹತ್ವ ಏನು, ಈ ಲೇಖನವನ್ನು ಯಾಕೆ ಎಲ್ಲರೂ ಓದಬೇಕು, ಈ ಲೇಖನ ನಮಗೆ ಯಾಕೆ ಪ್ರಮುಖ ತುಂಬ ಮುಖ್ಯ ಅಂಥೇಳಿ ಅನ್ನಿಸ್ತದೆ. ಇದರ ಬಗ್ಗೆ ಒಂದಿಷ್ಟು ಮಾತಾಡಲಿಕ್ಕೆ ನಾನು ಬಯಸ್ತೇನೆ. ಹಿಂದೂ ಮಹಿಳೆಯ ಉನ್ನತಿ ಮತ್ತು ಪತನ, ಅದಕ್ಕೆ ಕಾರಣರು ಯಾರು? ಈ ಲೇಖನದ ಹಿನ್ನೆಲೆ ಏನು ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಐವತ್ತರ ಜನವರಿಯಲ್ಲಿ ಒಂದು ಲೇಖನ ಪ್ರಕಟಣೆ ಆಗುತ್ತೆ. ಆ ಅವತ್ತಿನ ವಿ ಈವ್ಸ್ ವೀಕ್ಲಿ ಅನ್ನೋ ಒಂದು ಪತ್ರಿಕೆಯಲ್ಲಿ. ಈ ಲೇಖನದಲ್ಲಿ ಭಾರತದಲ್ಲಿ ಹಿಂದೂ ಧರ್ಮ ಮತ್ತು ಮಹಿ ಬೌದ್ಧ ಧರ್ಮದಲ್ಲಿ ಮಹಿಳೆಯರ ಸ್ಥಾನಮಾನ ಅಂತ ಹೇಳಿಕೊಂಡು ಈ ಲೇಖನದಲ್ಲಿ ಹಿಂದೂ ಮಹಿಳೆಯರ ಅವನತಿಗೆ ಮುಖ್ಯ ಕಾರಣ ಭಾರತದಲ್ಲಿ ಬೌದ್ಧ ಧರ್ಮ ಮತ್ತು ಬುದ್ಧ ಅಂತ ಹೇಳಿ ಬುದ್ಧನ ಮೇಲೆ ಬಹಳ ದೊಡ್ಡ ಆರೋಪ ಮಾಡ್ತಾರೆ. ಇದಕ್ಕೆ ಪ್ರತಿಕ್ರಿಯೆ ಅಂತ ಹೇಳಿ ಆಗಿ ಅಂದಿನ ಬಹಳ ದೊಡ್ಡ ಬೌದ್ಧ ಸ್ಕಾಲರ್ ಲಾಮಾ ಗೋವಿಂದ ಅನ್ನೋರು ಒಂದು ಪ್ರತಿಕ್ರಿಯೆ ನೀಡ್ತಾರೆ. ಅದರಲ್ಲಿ ಅವರು ಈ ಎಲ್ಲ ಆರೋಪಗಳನ್ನು ನಿರಾಕರಿಸ್ತಾರೆ. ಇವೆರಡೂ ಲೇಖನಗಳು ಬಹಳ ಪ್ರಸಿದ್ಧಿಯಲ್ಲಿದ್ದವು. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅಂಬೇಡ್ಕರ್ ಈ ಲೇಖನದ ಬಗ್ಗೆ ತುಂಬ ಚರ್ಚೆ ಆಗೋದನ್ನು ನೋಡಿ ತಾವು ಈ ಲೇಖನ ಬರೀತಾರೆ, The Rise and Fall of Hindu Women and Who is Responsible for It ಅಂತ ಹೇಳ್ಕೊಂಡು. ಅಂಬೇಡ್ಕರ್ ಹೇಳ್ತಾರೆ, ಇದರ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇದೆ ಸಮಾಜದಲ್ಲಿ, ಮತ್ತು ಪ್ರತಿ ಬಾರಿ ಅವರು ಬುದ್ಧನನ್ನು ದೂಷಿಸ್ತಾ ಇದ್ದಾರೆ. ಇದಕ್ಕೆ ಒಂದು ಅಂತಿಮವಾಗಿ ಕರೆಕ್ಟಾದ ಪ್ರಕ್ರಿಯೆಯನ್ನು ಪ್ರತಿಕ್ರಿಯೆಯನ್ನು ನೀಡಲೇಬೇಕು ಅನ್ನುವ ಕಾರಣಕ್ಕೆ ಬರೆದಂತಹ ಲೇಖನ ಅಥವಾ ಬರಹ ಇದು. ಈ ಲೇಖನದಲ್ಲಿ ಪ್ರತಿಯೊಂದು ಅಂಶಗಳಿಗೂ, ಪ್ರತಿಯೊಂದು ವಾದಗಳಿಗೂ, ಪ್ರತಿಯೊಂದು ವಿಚಾರಗಳಿಗೂ ಅಂಬೇಡ್ಕರ್ ಬಹಳ ಒಂದು ಅಗಾಧವಾದ ಸ್ಟಡಿ, ಅಧ್ಯಯನ ಮಾಡಿ ಬರೆದಂತಹ ಲೇಖನ ಇದು. ಅದರ ಬಗ್ಗೆ ಬಹಳ ಒಂದು ಸ್ಪಷ್ಟವಾದ ಪುರಾವೆಗಳನ್ನು, ಎವಿಡೆನ್ಸ್ಗಳನ್ನು, ದಾಖಲೆಗಳನ್ನು, ಕೋಡ್ಗಳನ್ನು ಕೊಡ್ತಾ ಹೋಗ್ತಾರೆ. ಸೊ ಇದರಲ್ಲಿ ಅಂಬೇಡ್ಕರ್ ನಾಲ್ಕು ವಿಚಾರಗಳ ಬಗ್ಗೆ ಮಾತಾಡ್ತಾರೆ ಈ ಲೇಖನದಲ್ಲಿ. ಒಂದು, ಬುದ್ಧನ ಬಗ್ಗೆ ಈ ಆರೋಪ ಬರಲಿಕ್ಕೆ ಕಾರಣ ಏನು? ಯೂಸ್ ವೀಕ್ಲಿಯಲ್ಲಿ ಬರೆದಿರುವ ಲೇಖನದಲ್ಲಿ ಬೌದ್ಧ ಧರ್ಮ ಮತ್ತು ಬುದ್ಧನ ಬಗ್ಗೆ ಈ ಒಂದು ಆರೋಪ ಅಂತ ಹೇಳಿದ್ರೆ ಭಾರತದಲ್ಲಿ ಹಿಂದೂ ಮಹಿಳೆಯರ ಅವನತಿಗೆ ಕಾರಣ ಬುದ್ಧ ಅಂತೇಳಿ ಹೇಳಲಿಕ್ಕೆ ಕಾರಣ ಏನು ಅಂತ ಹೇಳ್ಕೊಂಡು. ಎರಡನೇದು, ಬುದ್ಧನ ಸಿದ್ಧಾಂತ ಏನಿತ್ತು, ಮಹಿಳೆಯರ ಸಮಾನತೆಗಾಗಿ ಬುದ್ಧ ಶ್ರಮಿಸಿದ್ನು, ಅವರು ಯಾವ ರೀತಿಯಲ್ಲಿ ಆ ಮಹಿಳೆಯ ಸಮಾನತೆಗಾಗಿ ಹೋರಾಡಿದ್ರು, ಇದರ ಬಗ್ಗೆ ಬೌದ್ಧ ಧರ್ಮ ಏನು ಹೇಳುತ್ತೆ ಅಂತೇಳಿ ಹೇಳ್ತಾರೆ. ಮೂರನೇದಾಗಿ, ಹಿಂದೂ ಮಹಿಳೆಯ ಅವನತಿಗೆ ನಿಜವಾಗಿಯೂ ಕಾರಣರಾದವರು ಯಾರು? ಹಾಗೆಯೇ ನಾಲ್ಕನೇದಾಗಿ, ಯಾಕೆ ಇಂತಹ ಒಂದು ಆರೋಪವನ್ನು ಬೌದ್ಧ ಧರ್ಮದ ಮೇಲೆ, ಬುದ್ಧನ ಮೇಲೆ ಹೊರಿಸಲಾಯಿತು ಅನ್ನೋದನ್ನು ಕೂಡ ಕೂಲಂಕಷವಾಗಿ ಪರಿಶೀಲಿಸಿ ಪುರಾವೆಗಳನ್ನಿಟ್ಟು ಇದನ್ನು ನಮ್ಮ ಮುಂದೆ ವಾದ ಮಾಡ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಈ ಲೇಖನದಲ್ಲಿ ಅಥವಾ ಈ ಬರಹದಲ್ಲಿ ಒಂದು ಬಹಳ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಅವರು ಕೇಳುವಂತಹ ಪ್ರಶ್ನೆಗಳು ನಮ್ಮನ್ನು ಯೋಚನೆ ಮಾಡಲಿಕ್ಕೆ ಪ್ರೇರೇಪಿಸ್ತವೆ. ಅವರು ಕೇಳುವಂತಹ ಪ್ರಶ್ನೆ ಅಂತ ಹೇಳಿದ್ರೆ, ಒಂದೊಮ್ಮೆ ಪ್ರಾಚೀನ ಕಾಲದಲ್ಲಿ ನಾವೆಲ್ಲರೂ ಕೇಳಿದ್ದೇವೆ ಈ ಹೆಸರುಗಳನ್ನು, ಗಾರ್ಗಿ, ಅಪಲ, ಲೋಪಮುದ್ರೆ ಅಂತ ಹೇಳಿಕೊಂಡು. ಅಥರ್ವವೇಗ ಅಥರ್ವ ವೇದದ ಕಾಲದಲ್ಲಿದ್ದಂತಹ ಮಹಾನ್ ಮಹಿಳಾ ಪಂಡಿತರುಗಳು ಇವರು.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಅಂಬೇಡ್ಕರ್ ಹೇಳೋದು, ಒಂದೊಮ್ಮೆ ಈ ದೇಶದಲ್ಲಿ ಮಹಾನ್ ಮಹಿಳಾ ಪಂಡಿತರನ್ನು ಕಂಡಂತಹ ದೇಶದಲ್ಲಿ ಮಹಿಳೆ ಶಿಕ್ಷಣಕ್ಕೂ ಅರ್ಹಳಲ್ಲ ಅನ್ನುವ ಸ್ಥಿತಿಗೆ ಮಹಿಳೆಯನ್ನು ತಂದವರು ಯಾರು? ಒಂದೊಮ್ಮೆ ಈ ದೇಶದಲ್ಲಿ ಧಾರ್ಮಿಕ, ತಾತ್ವಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಕ್ಕುಗಳನ್ನು ಪುರುಷರಿಗೆ ಸಮಾನಲಾಗಿ ಹೊಂದಿದ್ದಂತಹ ಮಹಿಳೆ ಇಂತಹ ಒಂದು ಕೀಳು ಸ್ಥಿತಿಗೆ ಬರಲಿಕ್ಕೆ ಕಾರಣ ಯಾರು? ಸೊ ಮೊದಲನೇದಾಗಿ ಬುದ್ಧನ ಮೇಲೆ ಈ ಆರೋಪ ಯಾಕೆ ಬಂತು ಅಂತ ಹೇಳ್ಕೊಂಡು, ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೊದಲ ಲೇಖನ ಬೌದ್ಧ ಧರ್ಮ ಮತ್ತು ಹಿಂದೂ ಧರ್ಮದಲ್ಲಿ ಮಹಿಳೆ ಅಂತ ಹೇಳಿಕೊಂಡು, ಅದರಲ್ಲಿ ಬುದ್ಧನ ಮೇಲೆ ಈ ಆರೋಪ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅದಕ್ಕೆ ಎರಡು ಕಾರಣ ಇತ್ತು. ಮಹಾಪರಿನಿಬ್ಬಾಣ ಅನ್ನೋ ಒಂದು ಸೂತ್ರದಲ್ಲಿ ಒಂದು ಸಂಭಾಷಣೆ ಇರುತ್ತೆ. ಈ ಸಂಭಾಷಣೆ ಬುದ್ಧ ಮತ್ತು ಅವರ ಶಿಷ್ಯ ಆನಂದರ ಮಧ್ಯೆ ನಡಿ ನಡೆಯುತ್ತದ್ದು. ಇದನ್ನು ಉಲ್ಲೇಖಿಸಲಾಗುತ್ತೆ ಆ ಈವ್ಸ್ ವೀಕ್ಲಿ ಲೇಖನದಲ್ಲಿ. ಈ ಸಂಭಾಷಣೆಯಲ್ಲಿ ಬುದ್ಧನ ಶಿಷ್ಯ ಆನಂದರು ಒಂದು ಪ್ರಶ್ನೆ ಕೇಳ್ತಾರೆ, ಮಹಿಳೆಯರ ಜೊತೆಗೆ ನಾವು ಹೇಗೆ ವರ್ತಿಸಬೇಕು ಅಂತ ಹೇಳ್ಕೊಂಡು. ಈ ಲೇಖನದ ಪ್ರಕಾರ ಅಥವಾ ಮಹಾಪರಿ ನಿಬ್ಬಾಣದ ಪ್ರಕಾರ ಬುದ್ಧ ಅದಕ್ಕೆ ನೀಡುವ ಉತ್ತರ ಏನು ಅಂತ ಹೇಳಿದ್ರೆ, ಮಹಿಳೆಯನ್ನ ನೀವು ನಿರ್ಲಕ್ಷ್ಯತನದಿಂದ ನೋಡಬೇಕು ಅಂತ ಹೇಳ್ಕೊಂಡು. ಈ ಸಂಭಾಷಣೆಯನ್ನ ಆಧರಿಸಿಕೊಂಡು ಬುದ್ಧ ಮಹಿಳೆಯ ಸ್ವಾತಂತ್ರ್ಯದ ವಿರುದ್ಧ, ಮಹಿಳೆಯನ್ನ ಸಮಾನವಾಗಿ ಕಾಣಬೇಕು ಅನ್ನೋದರ ವಿರುದ್ಧ ಅಂತ ಹೇಳಿ ಈ ಲೇಖನದಲ್ಲಿ ಆ ಒಂದು ಆರೋಪವನ್ನು ಬುದ್ಧನ ಮೇಲೆ ಹೊರಿಸಲಾಗುತ್ತೆ. ಅಂಬೇಡ್ಕರ್ ಹೇಳುವ ಒಂದು ವಾದ ಏನು ಅಂತ ಹೇಳಿದ್ರೆ, ಈ ಒಂದು ಸೂತ್ರದಲ್ಲಿ ಈ ಸಂಭಾಷಣೆ ಬಂದಿದ್ದು ಅಥವಾ ಬರೆಯಲ್ಪಟ್ಟಿದ್ದು ಬುದ್ಧನ ನಂತರ ನಾಲ್ನೂರು ವರ್ಷಗಳ ನಂತರ, ಬುದ್ಧ ಬಂದು ಹೋಗಿ ನಾಲ್ನೂರು ವರ್ಷಗಳ ನಂತರ ಈ ಒಂದು ಲೇಖನ ಅಥವಾ ಈ ಒಂದು ಶಂ ಸಂಭಾಷಣೆಯನ್ನು ಬರೆಯಲಾಗಿದೆ. ಆದ್ದರಿಂದ ಇದರಲ್ಲಿ ಬಹಳಷ್ಟು ಪರಿಷ್ಕರಣೆಗಳು ಆಗುವ ಚಾನ್ಸಸ್ ಇದೆ. ಇದು ಒಂದು ಥರ ಎಕ್ಸ್ಟ್ರಾಪುಲೇಷನ್ ಕೂಡ ಆಗಿರಬಹುದು.
ಆದ್ದರಿಂದ ಇಂತಹ ಒಂದು ಸಂಭಾಷಣೆ, ಇಂತಹ ಒಂದು ಪ್ರಶ್ನೆ ಆನಂದರು ಕೇಳಬಹುದಾ ಅಥವಾ ಇಂತಹ ಒಂದು ಉತ್ತರವನ್ನು ಬುದ್ಧ ನೀಡಲು ಸಾಧ್ಯವೇ? ಇದನ್ನು ನಾವು ಅವರ ಆಚಾರ ವಿಚಾರ, ತತ್ವ ಸಿದ್ಧಾಂತ, ನಡೆನುಡಿ, ಯಾಕಂತ ಹೇಳಿದ್ರೆ ಬುದ್ಧನ ಕಾಲದ ಕಾಲದಲ್ಲಿ ಲಭ್ಯವಾಗುವಂತಹ ನಮಗೆ ಬಹಳಷ್ಟು ಲೇಖನಗಳು, ಬಹಳಷ್ಟು ಗ್ರಂಥಗಳು, ಬಹಳಷ್ಟು ಪುರಾವೆಗಳು ಸಿಗತ್ತೆ. ಇದನ್ನೇ ಬಾಬಾ ಸಾಹೇಬ್ ಮುಂದಿಡ್ತಾ ಹೇಳ್ತಾರೆ. ಇದನ್ನ ಅವಲೋಕಿಸಿ, ಇದನ್ನ ಪರಿಶೀಲಿಸಿ ನಾವು ಒಂದು ನಿರ್ಧಾರಕ್ಕೆ ಬರಲು ಸಾಧ್ಯ. ಸೊ ಆನಂದರು ಇಂತಹ ಒಂದು ಪ್ರಶ್ನೆ ಕೇಳಲು ಸಾಧ್ಯವೇ ಅನ್ನೋದಕ್ಕೆ ಬಾಬಾ ಸಾಹೇಬ್ ಕೊಡುವ ಉತ್ತರ ಏನು ಅಂತ ಹೇಳಿದ್ರೆ, ಮಹಿಳೆಯರು ಸನ್ಯಾಸತ್ವದ ಹಕ್ಕನ್ನ ಹೊಂದಬೇಕು ಹಾಗೂ ಅವರು ಕೂಡ ಭಿಕ್ಕುಣಿಯರು ಆಗ್ಬಹುದು. ಅವರನ್ನ ಬೌದ್ಧ ಭಿಕ್ಷು ಸಂಘಕ್ಕೆ ಅವರ ಒಂದು ಪ್ರವೇಶವನ್ನ ಸಪೋರ್ಟ್ ಮಾಡಿ ಅದರ ಬಗ್ಗೆ ಹೋರಾಟ ಮಾಡಿದವರು ಆನಂದರು. ಸೊ ಇಂತಹ ಆನಂದರು ಇಂತಹ ಒಂದು ಕ್ವೆಶ್ಚನ್, ಇಂತಹ ಒಂದು ಪ್ರಶ್ನೆಯನ್ನ ಬುದ್ಧನ ಬಳಿ ಕೇಳಲು ಸಾಧ್ಯವೇ ಇಲ್ಲ ಅನ್ನೋದು ಬಾಬಾ ಸಾಹೇಬ್ರ ಒಂದು ಅಭಿಪ್ರಾಯ. ಎರಡನೇದು, ಬುದ್ಧ ಬುದ್ಧನ ಜೀವನ ನೋಡಿ, ಅವನ ಜೀವನದ ನಿದರ್ಶನಗಳನ್ನು ನೋಡಿ, ಅವನ ಜೀವನದ ತತ್ವ ಸಿದ್ಧಾಂತಗಳನ್ನು ನೋಡಿ, ಅವನು ಬುದ್ಧ ಮಹಿಳೆಯರಿಗೆ ಸನ್ಯಾಸತ್ವದ ಹಕ್ಕನ್ನು, ಶಿಕ್ಷಣದ ಹಕ್ಕನ್ನು, ಜ್ಞಾನಾರ್ಜನೆಯ ಹಕ್ಕನ್ನು, ಧಾರ್ಮಿಕ ಹಕ್ಕನ್ನು ನೀಡಿದಂತಹ ವ್ಯಕ್ತಿ, ಇದರ ಬಗ್ಗೆ ಹೋರಾಟ ಮಾಡಿದಂತಹ ವ್ಯಕ್ತಿ. ಯಾವಾಗ ಅಂದಿನ ಬ್ರಾಹ್ಮಣ ಸಮಾಜದಲ್ಲಿ, ಅಂದಿನ ವೈದಿಕ ಪರಂಪರೆಯ ಪ್ರಕಾರ ಮಹಿಳೆಯರಿಗೆ ಮತ್ತು ಶೂದ್ರರಿಗೆ ಸನ್ಯಾಸತ್ವದ ಹಕ್ಕು ಇರಲಿಲ್ಲ. ಅದರಿಂದಾಗಿ ಮಹಿಳೆಯನ್ನು ಧಾರ್ಮಿಕ ಹಕ್ಕಿಂದ ಹೊರತುಪಡಿಸಲಾಗಿತ್ತು. ಅಂತಹ ಒಂದು ಕಾಲಘಟ್ಟದಲ್ಲಿ ಬುದ್ಧ ಅವರನ್ನ ಅವರಿಗೆ ಸನ್ಯಾಸತ್ವದ ಹಕ್ಕನ್ನು ನೀಡಿದವನು. ಹಾಗಿರುವಾಗ ಅಂತಹ ಬುದ್ಧ ಇಂತಹ ಒಂದು ಉತ್ತರವನ್ನು ನೀಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಬಾಬಾ ಸಾಹೇಬ್ ಅವರ ಮೊದಲ ವಾದ. ಎರಡನೇದಾಗಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಬುದ್ಧನ ಜೀವನ ಘಟ್ಟದಿಂದ ಅಥವಾ ಜೀವನ ಜೀವನ ಶೈಲಿಯಿಂದ, ಅವನ ಆಚಾರ ವಿಚಾರಗಳಿಂದ, ಆ ಕಾಲದ ಪುರಾವೆಗಳಿಂದ ನಮ್ಗೆ ಏನು ಕಾಣಸಿಗತ್ತೆ ಅಂತ ಹೇಳಿದರೆ, ಬುದ್ಧನ ಬಳಿ ಬಹಳಷ್ಟು ಮಹಿಳಾ ಭಿಕ್ಕುಗಳು ಶಿಷ್ಯರಾಗಿದ್ದರು. ಅದರಲ್ಲಿ ಒಂದು ಪ್ರಮುಖ ಶಿಷ್ಯೆ ವಿಶಾಖ ಅಂತ ಹೇಳಿಕೊಂಡು. ಹಾಗೆಯೇ ಇನ್ನೂ ಒಂದು ನಿದರ್ಶನ ಅವರ ನಮ್ಮ ಮುಂದೆ ಇಡ್ತಾರೆ. ಅದು ವೈಶಾಲಿಯ ಬಹುದೊಡ್ಡ ವೇಶ್ಯ ಆಮ್ರಪಾಲಿ ಅಂತ ಹೇಳು ಹೇಳುವ ಒಂದು ಮಹಿಳೆ. ಅವಳು ಬುದ್ಧನನ್ನು ಮತ್ತು ಅವರ ಶಿಷ್ಯಂದಿರನ್ನು ಊಟಕ್ಕೆ ಆಹ್ವಾನ ನೀಡ್ತಾಳೆ. ಅದನ್ನು ಗೌರವಿಸಿ ಬುದ್ಧ ಅವರ ಮನೆಗೆ ಊಟಕ್ಕೆ ಹೋಗ್ತಾರೆ ಅವರ ಶಿಷ್ಯರ ಶಿಷ್ಯರ ಜೊತೆಗೆ. ಸೊ ಇದು ಏನನ್ನು ತೋರಿಸುತ್ತೆ ಅಂತ ಹೇಳಿದ್ರೆ, ಆ ಕಾಲದಲ್ಲಿ ಬುದ್ಧ ಮಹಿಳೆ ಯಾವುದೇ ವರ್ಗಕ್ಕೆ ಸೇರಲಿ ಸೇರಿರಲಿ, ಅವಳು ಎಂಥವಳೇ ಆಗಿರಲಿ, ಅವಳನ್ನು ಗೌರವದಿಂದ ಕಾಣುವಂತಹ ಒಂದು ಜೀವನ ಸಿದ್ಧಾಂತವನ್ನು, ಧರ್ಮ ಸಿದ್ಧಾಂತವನ್ನು ಹೊಂದಿದಂತಹ ಬುದ್ಧ ಇಂತಹ ಒಂದು ಸಂಭಾಷಣೆಯಲ್ಲಿ ತೊಡಗಲಿಕ್ಕೆ ಸಾಧ್ಯವೇ ಇಲ್ಲ ಇಲ್ಲ ಅನ್ನೋದು ಎರಡನೇ ವಾದ. ಮೂರನೇದು ಏನು ಅಂತ ಹೇಳಿದರೆ, ಇದಕ್ಕೆ ಕೂಡ ಪುರಾವೆ ಇದೆ, ಲಿಖಿತ ಪುರಾವೆ ಇದೆ. ಏನು ಅಂತ ಹೇಳಿದರೆ, ಒಂದ್ಸಲ ಬುದ್ಧ ಅವತ್ತಿನ ರಾಜ ಪ್ರಸಂಜಿತ್ ಜೊತೆಗೆ ನಡೆದಾಡ್ತಾ ಇದ್ದಾಗ ಪ್ರಸಂಜಿತ್ಗೆ ಹೆಣ್ಣು ಮಗು ಆಗತ್ತೆ. ಅದನ್ನು ಆ ವಿಷಯ ಕೇಳಿ ಪ್ರಸಂಜಿತ್ಗೆ ತುಂಬ ದುಃಖ ಆಗತ್ತೆ. ಯಾಕಂತ ಹೇಳಿದ್ರೆ ಹೆಣ್ಣು ಮಗುವನ್ನು ಬಹಳ ಗೌರವದಿಂದ ಕಾಣ್ತಾ ಇದ್ದ ಕಾಲ ಅದಲ್ಲ. ಸೊ ಗಂಡು ಮಗುವಿಗಾಗಿ ಆತರೆ ಹಾತೊರೆಯುತ್ತಿದ್ದಂತಹ ಕಾಲ. ಸೊ ರಾಜ ದುಃಖಿತನಾದಾಗ ಬುದ್ಧ ಹೇಳುವ ಮಾತು ಏನು ಅಂತ ಹೇಳಿದ್ರೆ, ಹೆಣ್ಣಾಗಲಿ ಗಂಡಾಗಲಿ ಅದು ಸಮಾನ ಅಂತ ಹೇಳ್ಕೊಂಡು. ಸೊ ಇದಕ್ಕೂ ಕೂಡ ಪುರಾವೆ ಇದೆ. ಸೊ ಇಂತಹ ಬುದ್ಧ ಮಹಿಳೆಯರನ್ನ ನಿರ್ಲಕ್ಷ್ಯತನದಿಂದ ನೋಡಬೇಕು ಅನ್ನುವಂತಹ ಒಂದು ಮಾತು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಬುದ್ಧನ ಮೇಲಿರುವಂತಹ ಈ ಆರೋಪವನ್ನು ಟೋಟಲ್ ಆಗಿ ಅವರು ಅಲ್ಲಗಳೆಯುತ್ತಾರೆ. ಎರಡನೇ ಆರೋಪ ಈ ಬೌದ್ಧ ಧರ್ಮದ ಮೇಲೆ. ಯಾಕೆ ಇದು ಮಹಿಳೆಯರ ಅಧಪತನಕ್ಕೆ ಕಾರಣ ಅನ್ನುವ ಅನ್ನುವ ಆರೋಪವನ್ನು ಇದರ ಮೇಲೆ ಮಾಡಲಾಗಿತ್ತು ಅಂತ ಹೇಳಿದರೆ, ಬೌದ್ಧ ಧರ್ಮದಲ್ಲಿದ್ದಂತಹ ಭಿಕ್ಷು ಸಂಘ ಮತ್ತು ಭಿಕ್ಷುಣಿಯರ ಸಂಘ, ಒಂದು ಮಹಿಳೆಯರದ್ದು ಇನ್ನೊಂದು ಪುರುಷರದ್ದು. ಅವತ್ತಿನ ಸ್ಟ್ರಕ್ಚರ್ ಪ್ರಕಾರ ಬಿಕ್ಕು ಸಂಘ ಮೇಲ್ ಹಂತದಲ್ಲಿತ್ತು ಹಾಗೂ ಭಿಕ್ಷುಣಿಯರ ಸಂಘ ಬಿಕ್ಕುಣಿಯರ ಸಂಘ ಅದರ ಅಧೀನದಲ್ಲಿತ್ತು. ಸೊ ಇದನ್ನು ಕೂಡ ಉಲ್ಲೇಖಿಸಲಾಗುತ್ತೆ ಈ ಯೂಸ್ ವೀಕ್ಲಿಯ ಲೇಖನದಲ್ಲಿ. ಸೊ ಇದಕ್ಕೆ ಬಾಬಾ ಸಾಹೇಬ್ ನೀಡುವಂತಹ ಒಂದು ಜಸ್ಟಿಫಿಕೇಶನ್ ಅಂತ ಹೇಳಿದರೆ, ಅಂದಿನ ಕಾಲದಲ್ಲಿ ಮಹಿಳೆಯರು ಸನ್ಯಾಸತ್ವವನ್ನು ಸ್ವೀಕರಿಸುವುದೇ ಒಂದು ಕ್ರಾಂತಿಕಾರಕ ಒಂದು ವಿಷಯ ಅಂತ ಹೇಳಿ ಇತ್ತು. ಸೊ ಅಂತಹ ಕಾಲಘಟ್ಟದಲ್ಲಿ ಮಹಿಳೆಯರ ಸುರಕ್ಷಿತತೆಯನ್ನು ಗಮನದಲ್ಲಿಟ್ಟುಕೊಂಡು ಇಂತಹ ಒಂದು ಸ್ಟ್ರಕ್ಚರನ್ನು ನೀಡಲಾಗಿತ್ತೇ ಹೊರತು ಅದು ಗಂಡು ಮೇಲಾಧಿಕಾರವನ್ನು ತೋರಿಸಲಿಕ್ಕೆ ಅಲ್ಲ, ಅಥವಾ ಅದರ ಅದರಿಂದಾಗಿ ಇಂತಹ ಒಂದು ಸ್ಟ್ರಕ್ಚರನ್ನು ಬೌದ್ಧ ಧರ್ಮ ಅಥವಾ ಬುದ್ಧ ಹಾಕಿರಲಿಲ್ಲ ಅನ್ನೋದು ಅಂಬೇಡ್ಕರ್ ಅವರ ವಾದ. ಹೀಗಿರುವಾಗ ಈ ಎರಡು ಕಾರಣಗಳನ್ನು ಅವರು ಟೋಟಲ್ ಆಗಿ ನಮ್ಮ ಮುಂದೆ ಹೇಳ್ತಾರೆ, ಪರಿಶೀಲಿಸ್ತಾರೆ ಮತ್ತು ಹೇಳ್ತಾರೆ. ಇವೆರಡೂ ನಿದರ್ಶನಗಳನ್ನು ನಾವು ಅವಲೋಕಿಸಿ ನೋಡಿದಾಗ ಬುದ್ಧ ಬುದ್ಧ ಇಂತಹ ಒಂದು ಆ ವಿಚಾರಧಾರೆಯನ್ನು ಇರಲಿಕ್ಕೆ ಇಟ್ಟಿರಲಿಕ್ಕೆ ಸಾಧ್ಯವೇ ಇರಲ್ಲ ಅಂತ ಹೇಳಿ ಅಂಬೇಡ್ಕರ್ ಹೇಳ್ತಾರೆ. ಅಂಬೇಡ್ಕರ್ ಕನ್ಕ್ಲೂಡ್ ಮಾಡ್ತಾ ಹೇಳ್ತಾರೆ, ಬುದ್ಧನ ತತ್ವ ಮತ್ತು ಜೀವನವನ್ನು ನಾವು ಗಮನಿಸಿದರೆ ಅವನ ಆದರ್ಶಗಳು ಮಹಿಳೆಯರ ಮಹಿಳಾ ವಿರೋಧಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆಮ್ರಪಾಲಿ, ವಿಶಾಖಳಂತಹ ಶ್ರೇಷ್ಠ ಮಹಿಳೆಯರು ಬುದ್ಧನ ಬಳಿ ಬಂದು ಉಪದೇಶವನ್ನು ಪಡಿತಾ ಇದ್ರು, ಅವರು ಭಿಕ್ಷುಗಳಿಗೆ ಭಿಕ್ಷೆಯನ್ನು ನೀಡ್ತಾ ಇದ್ರು ಅಂತ ಹೇಳಿ ನಮಗೆ ಪೀಠಕ ಸಾಹಿತ್ಯ ಹೇಳುತ್ತೆ. ಇದರಲ್ಲಿ ಪುರಾವೆಗಳಿವೆ. ಸೊ ಅಂತಹ ಬುದ್ಧ ಆನಂದರಿಗೆ ಮಹಿಳೆಯರನ್ನ ನಿರ್ಲಕ್ಷ್ಯತನದಿಂದ ನೋಡಬೇಕು ಅಂತ ಹೇಳುವ ಒಂದು ಸಂದರ್ಭವೇ ಇಲ್ಲ, ಇಂತಹ ಸಂಭಾಷಣೆ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೂ ಇದು ಏನಿದ್ರೂ ಪರಿಷ್ಕರಣೆ ಅಥವಾ ಎಕ್ಸ್ಟ್ರಾಪೊಲೇಷನ್ ಅಂತ ಹೇಳಿ ಅಂಬೇಡ್ಕರ್ ಹೇಳ್ತಾರೆ. ಹಾಗಿದ್ರೆ ನಿಜವಾಗಿ ಭಾರತದಲ್ಲಿ ಹಿಂದೂ ಮಹಿಳೆಯ ಅಧಪತನಕ್ಕೆ ಕಾರಣರಾದವರು ಯಾರು? ಈ ಪ್ರಶ್ನೆಯನ್ನು ಬಾಬಾ ಸಾಹೇಬ್ ಮುಂದಿಡ್ತಾರೆ. ಈ ಲೇಖನವನ್ನು ಬರೀ ಈ ಆರೋಪವನ್ನು ಇಲ್ಲ ಅಂತೇಳಿ ಪ್ರೂವ್ ಮಾಡಲಿಕ್ಕೆ ಪ್ರೂವ್ ಮಾಡ್ತಾ ಸ್ಟಾಪ್ ಮಾಡೋದಿಲ್ಲ, ಅದಕ್ಕೂ ಒಂದು ಹಂತ ಮುಂದೆ ಹೋಗಿ ಹಾಗಾದರೆ ನಿಜವಾಗಿ ಈ ದೇಶದಲ್ಲಿ, ಈ ಸಂಸ್ಕೃತಿಯಲ್ಲಿ, ಈ ಪರಂಪರೆಯಲ್ಲಿ ಮಹಿಳೆಯರ ಅಧಪತನಕ್ಕೆ ಕಾರಣರಾದವರು ಯಾರು ಅನ್ನೋದನ್ನು ಅವರು ಕೂಲಂಕುಷವಾಗಿ ಬಹಳ ತೀಕ್ಷ್ಣವಾಗಿ ಅಧ್ಯಯನ ಮಾಡಿ, ಆಳವಾದ ಸಂಶೋಧನೆ ಮಾಡಿ ನಮ್ಮ ಮುಂದೆ ಪುರಾವೆಯಿಂದ ಅದನ್ನು ಸ್ಪಷ್ಟಪಡಿಸ್ತಾರೆ. ಬಾಬಾ ಸಾಹೇಬ್ ಪ್ರಕಾರ ವೇದಿಕ ಪರಂ ವೈದಿಕ ಪರಂಪರೆಯಲ್ಲಿ ಸನ್ಯಾಸ ಜೀವನಕ್ಕೆ ಅವಕಾಶ ಇರಲಿಲ್ಲ, ಎಲ್ರಿಗೂ ಇರಲಿಲ್ಲ. ಇದಕ್ಕೆ ಬಹಳ ಕಠಿಣವಾದ ವಿರೋಧ ಇತ್ತು. ಶತಶತಮಾನಗಳ ಕಾಲ ಅವರು ಸನ್ಯಾ ಅದರಲ್ಲಿ ಸನ್ಯಾಸತ್ವವನ್ನೇ ವಿರೋಧಿಸಲಾಗಿತ್ತು. ಆದರೆ ಬಹಳ ಕಾಲಗಳ ನಂತರ ಕೆಲವರಿಗೆ ಮಾತ್ರ ಸನ್ಯಾಸತ್ವದ ಅವಕಾಶ ಕಲ್ಪಿಸಲಾಯಿತು. ಇದರಲ್ಲೂ ಕೂಡ ಒಂದು ಷರತ್ತನ್ನು ಅಳವಡಿಸಲಾಯಿತು. ಅದು ಏನಂತ ಹೇಳಿದ್ರೆ, ಮಹಿಳೆಯರಿಗೆ ಮತ್ತು ಶೂದ್ರರಿಗೆ ಸನ್ಯಾಸ ಅರ್ಹತೆ ಇಲ್ಲ ಅಂತ ಹೇಳಿಕೊಂಡು. ಈ ನಿರ್ಬಂಧದಿಂದ ಮಹಿಳೆಯರು ಮತ್ತು ಶೂದ್ರರು ಜ್ಞಾನವನ್ನು ಪಡೆಯುವ ಹಕ್ಕಿನಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ರು. ಸೊ ಬುದ್ಧ ಇಂತಹ ಒಂದು ಅಸಮಾನತೆಯನ್ನ, ಕ್ರೂರತೆಯನ್ನ ನಾಶ ಮಾಡಿದ್ದ. ಯಾಕಂತ ಹೇಳಿದ್ರೆ ಅವನ ಬೌದ್ಧ ಧರ್ಮದಲ್ಲಿ ಸನ್ಯಾಸತ್ವದ ಹಕ್ಕನ್ನ ಮಹಿಳೆಯರಿಗೂ ನೀಡಲಾಗಿತ್ತು, ಶೂದ್ರರಿಗೂ ನೀಡಲಾಗಿತ್ತು. ಇದು ಒಂದು ಆ ಕಾಲಕ್ಕೆ ಒಂದು ದೊಡ್ಡ ಕ್ರಾಂತಿಕಾರಕ ವಿಚಾರ ಅಂತೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಬುದ್ಧ ಮಹಿಳೆಯರಿಗೆ ಕೂಡ ಪುರುಷರಿಗೆ ಸಮಾನವಾದಂತಹ ಜ್ಞಾನಾರ್ಜನೆಯ ಹಕ್ಕನ್ನ ನೀಡಿದರು. ಸೊ ಇಂತಹ ಒಂದು ಬುದ್ಧ ಅವರು ಬಾಬಾ ಸಾಹೇಬ್ ಹೇಳುವ ಪ್ರಕಾರ ಒಂದು ಮಹಾನ್ ಮಹಿಳಾ ಸಮಾನತಾವಾದಿ. ಸೊ ಅವನು ಮಹಿಳೆಯರನ್ನು ನಿರ್ಲಕ್ಷ್ಯತನದಿಂದ ಕಾಣಲಿಕ್ಕೆ ಸಾಧ್ಯವೇ ಕಾಣಬೇಕು ಅಂತೇಳಿ ಹೇಳಲು ಸಾಧ್ಯವೇ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಹಾಗಾದರೆ ನಿಜವಾಗಿ ಹಿಂದೂ ಮಹಿಳೆಯರ ಅಧಪತನಕ್ಕೆ ಕಾರಣರಾದವರು ಯಾರು? ಈ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡ್ತಾರೆ. ಇದಕ್ಕೆ ಬಾಬಾ ಸಾಹೇಬ್ ನೀಡುವ ಉತ್ತರ ನಾವೆಲ್ಲರೂ ಬಹಳ ಗಮನವಿಟ್ಟು ಇದನ್ನು ನೋಡಬೇಕು. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಹೇಳುವ ಪ್ರಕಾರ ಬುದ್ಧನ ಕಾಲದಲ್ಲಿ ಮಹಿಳೆಗೆ ಇದ್ದಂತಹ ಸ್ವಾತಂತ್ರ್ಯ ಮತ್ತು ಹಕ್ಕುಗಳು ನಶಿಸಲು ಬಹುದೊಡ್ಡ ಕಾರಣ ಬುದ್ಧನ ಕಾಲಾನಂತರ ಬಂದಂತಹ ಮನು. ಮನು ಬುದ್ಧನ ನಂತರ ಬಂದಿದ್ದು. ಆದರೂ ಕೂಡ ಬುದ್ಧನ ಕಾಲದಲ್ಲಿಯೇ ವೈದಿಕ ಪರಂಪರೆಯಲ್ಲಿ ಬಹಳಷ್ಟು ಸ್ವಾತಂತ್ರ್ಯ ಮಹಿಳೆಗೆ ಇರಲಿಲ್ಲ. ಆದರೂ ಕೆಲ ಮಟ್ಟದ ಸ್ವಾತಂತ್ರ್ಯ ಇತ್ತು. ಬುದ್ಧನ ಕಾಲಘಟ್ಟದಲ್ಲಿ ಈ ಸ್ವಾತಂತ್ರ್ಯವನ್ನು ಮಹಿಳೆಯರು ಮತ್ತೆ ಮರುಪಡೆದರು. ಆದರೆ ಬುದ್ಧನ ನಂತರ, ಹಾಗಾದರೆ ಬುದ್ಧನ ಕಾಲದಲ್ಲಿ ಇದ್ದಂತಹ ಸ್ವಾತಂತ್ರ್ಯ ಅಥವಾ ಪ್ರಾಚೀನ ಕಾಲದಲ್ಲಿ ಮಹಿಳೆಗೆ ಇದ್ದಂತಹ ಸ್ವಾತಂತ್ರ್ಯ ಮಂತ್ರ ಯಾಕೆ ನಶಿಸಿ ಹೋಯಿತು? ಇದಕ್ಕೆ ಬಾಬಾ ಸಾಹೇಬ್ ಹೇಳುವಂತಹ ಒಂದು ಬಹುದೊಡ್ಡ ಕಾರಣ ಯಾರು ಅಂತ ಹೇಳಿದರೆ ಮನು ಮತ್ತು ಮನುಸ್ಮೃತಿ. ಅಂಬೇಡ್ಕರ್ ಪ್ರಕಾರ ಮನುಸ್ಮೃತಿ ಭಾರತದ ಮಹಿಳೆಯ ಮೇಲಿನ ಒಂದು ದೊಡ್ಡ ಅವಮಾನ ಮತ್ತು ಆಘಾತದ ಮೂಲ ಅಂತೇಳಿ ಹೇಳ್ತಾರೆ. ಈ ಮನುಸ್ಮೃತಿಯಿಂದ ಮನು ಮಹಿಳೆಯರಿಂದ ಜ್ಞಾನಾರ್ಜನೆಯ ಹಕ್ಕನ್ನು, ಶಿಕ್ಷಣದ ಹಕ್ಕನ್ನು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು, ಆರ್ಥಿಕ ಸ್ವಾತಂತ್ರ್ಯದ ಹಕ್ಕನ್ನು, ಸಾಮಾಜಿಕ ಸ್ವಾತಂತ್ರ್ಯದ ಹಕ್ಕನ್ನೇ ಕಸಿದುಕೊಂಡು ಅವಳನ್ನು ಒಂದು ಗುಲಾಮಳನ್ನಾಗಿ ಮಾಡುವ ಸ್ಥಿತಿಗೆ ದೂಡಿದ್ದ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಮನುವಿನ ಪ್ರಕಾರ ಮಹಿಳೆಯರು ಅಜ್ಞಾನಿಗಳು, ಜ್ಞಾನಹೀನರು, ಬುದ್ಧಿಶಕ್ತಿ ಇಲ್ಲದವರು, ಅವಳಿಗೆ ಆಧ್ಯಾತ್ಮಿಕ ಸಾಮರ್ಥ್ಯ ಇಲ್ಲ, ಅವಳು ಯಾವಾಗಲೂ ಪುರುಷನ ಅಧೀನದಲ್ಲಿ ಇರಬೇಕು, ಬಾಲ್ಯದಲ್ಲಿ ತಂದೆ, ಯೌವನದಲ್ಲಿ ಗಂಡ, ಮುಪ್ಪಿನಲ್ಲಿ ಮಗ, ಹೀಗೆ ನಾ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ, ಮಹಿಳೆ ಯಾವತ್ತೂ ಕೂಡ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅಂತ ಅವನು ವ್ಯಾಖ್ಯಾನಿಸಿದ. ಸೊ ಇದರಿಂದಾಗಿ ಬುದ್ಧನ ಕಾಲಘಟ್ಟದಲ್ಲಿ ಮಹಿಳೆಗೆ ನೀಡಲ್ಪಟ್ಟಂತಹ ಎಲ್ಲ ಹಕ್ಕುಗಳನ್ನು ವಾಪಸ್ ಅವಳಿಂದ ಕಸಿದುಕೊಳ್ಳಲಾಯಿತು. ಇದನ್ನೇ ಬಾಬಾ ಸಾಹೇಬ್ ಇದು ಮಹಿಳೆಯ ಮೇಲೆ ಆದಂತಹ ಬಹುದೊಡ್ಡ ಆಕ್ರಮಣ ಅಂತೇಳಿ ಅವರು ಹೇಳ್ತಾರೆ. ಬಾಬಾ ಸಾಹೇಬ್ ಹೇಳುವ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಅಥರ್ವ ವೇದದ ಯುಗದಲ್ಲಿ ಮಹಿಳೆಯರಿಗೆ ಉಪನಯನದ ಹಕ್ಕು ಇತ್ತು. ಅವರು ಗುರು ಗುರುಕುಲಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಪಣಿನಿ, ಪತಂಜಲಿ ಮುಂತಾದಂತಹ ಮುಂತಾದಂತಹ ಗ್ರಂಥಗಳಲ್ಲಿ ಮಹಿಳೆಯರು ಶಿಕ್ಷಣದ ಹಕ್ಕನ್ನು ಹೊಂದಿದ್ದು ಹೊಂದಿದ ಬಗ್ಗೆ ಕೂಡ ನಮಗೆ ಉಲ್ಲೇಖ ಸಿಗತ್ತೆ. ವೈದಿಕ ಯುಗದಲ್ಲಿ ಗಾರ್ಗಿ, ಮೈತ್ರೇಯಿ, ವಿದ್ಯಾಧರಿ ಮುಂತಾದವರು ವಿದ್ಯಾಬೋಧನೆಯ ದಾಖಲೆಗಳು ಮುಂತಾದವರ ವಿದ್ಯಾಬೋಧನೆಯ ದಾಖಲೆಗಳು ಕೂಡ ನಮಗೆ ಕಾಣಸಿಗತ್ವೆ ಅಂತ ಹೇಳಿ ಅವರು ಹೇಳ್ತಾರೆ. ಆದರೆ ಈ ಪ್ರಾಚೀನ ಪ್ರಗತಿ ಹಾಗೂ ಬುದ್ಧನ ಕಾಲದ ಪ್ರಗತಿಯನ್ನ ಮನು ಟೋಟಲ್ ಆಗಿ ಧ್ವಂಸ ಮಾಡಿದ್ದ ಅಂತ ಹೇಳಿ ಬಾಬಾ ಸಾಹೇಬ್ರ ಅಭಿಪ್ರಾಯ. ಮನುವಿನ ಪ್ರಕಾರ ಹಿಂದೂ ಮಹಿಳೆಯರು ಶಿಕ್ಷಣ ಪಡಿಬಾರ್ದು, ಅವರು ಧಾರ್ಮಿಕ ಶಾಸ್ತ್ರಗಳನ್ನು ಕಲಿಬಾರ್ದು, ತತ್ವಶಾಸ್ತ್ರ ಚರ್ಚೆಗಳಲ್ಲಿ ಪಾಲ್ಗೊಳ್ಬಾರ್ದು, ಅವರು ಪುರುಷರನ್ನು ಗೊಂದಲಕ್ಕೆ ಒಡ್ತಾರೆ, ಅವರು ಯಾವತ್ತೂ ಕೂಡ ಪುರುಷನ ಪ್ರಭುತ್ವದಲ್ಲೇ ಇರಬೇಕು, ಅವಳಿಗೆ ವಿಚ್ಛೇದನ ಮಾಡುವ ಹಕ್ಕಿಲ್ಲ, ಅವಳಿಗೆ ಆಸ್ತಿಯ ಹಕ್ಕಿಲ್ಲ, ಅವಳು ಗಂಡನನ್ನು ದೇವರಂತೆ ಪೂಜಿಸಬೇಕು, ಅವನು ದುಷ್ಟನೇ ಇರಲಿ, ಹೇಡಿಯೇ ಇರಲಿ, ದುರಾಚಾರಿಯೇ ಇರಲಿ, ಅವೆಲ್ಲಕ್ಕಿಂತವೂ ಹೀನಾಯಕರ ಅಂತ ಹೇಳಿದರೆ ಅವಳು ಒಂದು ಅವಳು ಅಸ್ತಿತ್ವವೇ ಇಲ್ಲದ ಒಂದು ಆಸ್ತಿ ಅಂತೇಳಿ ಮನು ಹೇಳ್ತಾನೆ. ಅವಳು ಯಾವತ್ತೂ ಕೂಡ ಗಂಡನ ಆಸ್ತಿ. ಆದ್ದರಿಂದ ಮಹಿಳೆಯನ್ನು, ಒಬ್ಬ ಹೆಂಡತಿಯನ್ನು ಗಂಡನು ಮಾರಲೂಬಹುದು ಅನ್ನುವ ವ್ಯಾಖ್ಯಾನ ನೀಡಿದವನು ಮನು. ಇದನ್ನು ಬಾಬಾ ಸಾಹೇಬ್ ಮಹಿಳೆಯರ ಸಂಪೂರ್ಣ ದಮನ ಅಂತೇಳಿ ವ್ಯಾಖ್ಯಾನಿಸ್ತಾರೆ. ಆದರೆ ಬಾಬಾ ಸಾಹೇಬ್ ಇನ್ನೂ ಒಂದು ಹೇಳ್ತಾರೆ, ಏನು ಅಂತ ಹೇಳಿದರೆ, ಮನು ಏನು ಹೇಳಿದ ಅದು ಹೊಸದಾಗಿರಲಿಲ್ಲ, ಆ ಸಮಾಜಕ್ಕೆ ಹೊಸತಂತೂ ಅಲ್ಲ, ಅದು ಆವತ್ತಿನ ಸಮಾಜದಲ್ಲಿ ಪ್ರಚಲಿತ ಸಿದ್ಧಾಂತವೇ ಆಗಿತ್ತು. ಯಾಕಂತ ಹೇಳಿದರೆ ರಾತೋರಾತ್ರಿ ಒಬ್ಬ ಬಂದು ಇಂತಹ ಒಂದು ಕಟ್ಟುಕಟ್ಟಳೆಗಳನ್ನು ಬರೆದು ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅದು ಆವಾಗಲೇ ಸಮಾಜದಲ್ಲಿ ಇತ್ತು. ಯಾಕಂತ ಹೇಳಿದರೆ ಹಿಂದಿಂದ ಬಂದಂತಹ ವೈದಿಕ ಪರಂಪರೆ, ಬ್ರಾಹ್ಮಣ್ಯ ಇವೆಲ್ಲವೂ ಕೂಡ ಇಂತಹ ಒಂದು ರೂಢಿಬದ್ಧ ಸಂಪ್ರದಾಯವನ್ನೇ ಪಾಲಿಸ್ತಾ ಬಂದಿತ್ತು. ಅದಕ್ಕೆ ಒಂದಿಷ್ಟು ಬದಲಾವಣೆ ತಂದವರು ಬುದ್ಧ ಹಾಗೂ ಬೌದ್ಧ ಧರ್ಮ. ಬುದ್ಧನ ನಂತರ ಪುನಃ ಕೂಡ ಬಹಳ ದೊಡ್ಡ ವೈದಿಕ ಸಮಾಜ ಇದನ್ನೇ ಇಂತಹದ್ದನ್ನೇ ಪಾಲಿಸ್ತಾ ಹೋಯಿತು. ಆದರೆ ಮನು ಮಾಡಿದ ಒಂದು ಮಹತ್ ಆಘಾತಕಾರಿ ಅಪಾಯಕಾರಿ ಕೆಲಸ ಅಂತ ಹೇಳಿದರೆ, ಅವತ್ತಿನ ಸಾಮಾಜಿಕ ಸಿದ್ಧಾಂತವನ್ನು, ಸಮಾಜದ ಕಟ್ಟು ಕಟ್ಟಳೆಗಳನ್ನು, ರೂಢಿ ಸಂಪ್ರದಾಯವನ್ನು ಅವನು ರಾಜ್ಯದ ಕಾನೂನನ್ನಾಗಿ ಪರಿವರ್ತಿಸಿದ್ದು. ಅದನ್ನು ಅವನು ಮನುಸ್ಮೃತಿಯನ್ನಾಗಿ ಬರೆದು ಬಿಟ್ಟ ಹಾಗೂ ಅದನ್ನು ರಾಜ್ಯದ ಕಾನೂನನ್ನಾಗಿ ಇಂಪ್ಲಿಮೆಂಟ್ ಮಾಡಿಯೂ ಬಿಟ್ಟ. ಇದು ಮಹಿಳೆಯರ ಮೇಲಾದಂತಹ ಬಹುದೊಡ್ಡ ಆಘಾತ ಮತ್ತು ಆಕ್ರಮಣ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಹಾಗಾದರೆ ಇಂತಹ ಒಂದು ಮನುಸ್ಮೃತಿ ಒಂದು ರಾಜ್ಯದ ಕಾನೂನಾಗಿ ಬರಲಿಕ್ಕೆ ಕಾರಣ ಏನು? ಇದನ್ನು ಕೂಡ ಅವರು ಪರಿಶೀಲಿಸ್ತಾರೆ, ಗಂಭೀರವಾಗಿ ಅಧ್ಯಯನ ಮಾಡಿಯೇ ಪರಿಶೀಲಿಸ್ತಾರೆ. ಬಾಬಾ ಸಾಹೇಬ್ ಇದಕ್ಕೆ ನೀಡುವ ಕಾರಣ ಏನು ಅಂತ ಹೇಳಿದರೆ, ಬೌದ್ಧ ಧರ್ಮದ ಬೆಳವಣಿಗೆಯಿಂದ ಅವತ್ತಿನ ವೈದಿಕ ಪರಂಪರೆ ಅದರ ಧರ್ಮದ ಬ್ರಾಹ್ಮಣ್ಯ ಧರ್ಮದ ಅಡಿಪಾಯವೇ ಅಸ್ಥಿರಗೊಳ್ಳುವ ಸ್ಥಿತಿಯಲ್ಲಿತ್ತು. ಶೂದ್ರರು ಮತ್ತು ಮಹಿಳೆಯರು ವೈದಿಕ ಸಮಾಜದ ಪ್ರಮುಖ ಭಾಗಗಳಾಗಿದ್ದರು. ಅವರು ಬೌದ್ಧ ಧರ್ಮ ಯಾವಾಗ ಅದರಲ್ಲಿ ಸಮಾನತೆಯ ಒಂದು ಸಿದ್ಧಾಂತ ತತ್ವಕ್ಕೆ ಸಿದ್ಧಾಂತಕ್ಕೆ ಜಾಸ್ತಿ ಪ್ರಾಮುಖ್ಯತೆ ನೀಡಲಾಯಿತು, ಆವಾಗ ಮಹಿಳೆಯರು ಮತ್ತು ಶೂದ್ರರು ಬೌದ್ಧ ಧರ್ಮದತ್ತ ಆಕರ್ಷಿತರಾಗ್ತಾ ಇದ್ರು. ಬೌದ್ಧ ಧರ್ಮ ಎಲ್ಲ ವರ್ಗದವರಿಗೆ ಲಿಂಗ ಭೇದವಿಲ್ಲದೆ ಜ್ಞಾನ ಸ್ವಾತಂತ್ರ್ಯವನ್ನು ನೀಡಿದ ಕಾರಣ ಅನೇಕರು ಈ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾ ಇದ್ರು. ಈ ಬೆಳವಣಿಗೆ ಪುರುಷ ಪ್ರಧಾನ ಬ್ರಾಹ್ಮಣ್ಯ ಸಮಾಜಕ್ಕೆ ಹಿಡಿಸಲಿಲ್ಲ. ಸೊ ಇದರಿಂದಾಗಿಯೇ ಮನು ಮಹಿಳೆಯರನ್ನು ಮೊದಲು ನಾವು ಕಂಟ್ರೋಲ್ ಮಾಡಬೇಕು, ಅವರು ನಮ್ಮ ಅಧೀನದಲ್ಲಿ ಇರಬೇಕು ಅಂತ ಹೇಳಿಕೊಂಡು ಅವರ ಮೇಲೆ ನಿರ್ಬಂಧ ಹೇರಲಿಕ್ಕಾಗಿ ಮನುಸ್ಮೃತಿಯನ್ನು ರೂಪಿಸಿದ. ಇದರಿಂದಾಗಿಯೇ ಇದರ ಮೇನ್ ಮುಖ್ಯ ಕಾರಣ ಅಂತ ಹೇಳಿದರೆ ಮಹಿಳೆಯರನ್ನು ಮತ್ತು ಶೂದ್ರರನ್ನು ಬೌದ್ಧ ಧರ್ಮದಿಂದ ದೂರವಿಡಲಿಕ್ಕೆ ಈ ಒಂದು ಅತಿ ಕಠಿಣ, ಅದು ಅತಿ ಕೀಳು ಮಟ್ಟದ ನಿಯಮವನ್ನು ಮಹಿಳೆಯರ ಮತ್ತು ಶೂದ್ರರ ಮೇಲೆ ಹೇರಲಾಯಿತು ಅನ್ನೋದು ಬಾಬಾ ಸಾಹೇಬ್ ಅವರ ಅಭಿಪ್ರಾಯ. ಸೊ ಅಂದಿನ ಬ್ರಾಹ್ಮಣ್ಯವನ್ನು, ವೈದಿಕ ಪರಂಪರೆಯನ್ನು ರಕ್ಷಿಸಲಿಕ್ಕೆ ಮಹಿಳೆಯರಿಗೆ ಜ್ಞಾನ, ಸ್ವಾತಂತ್ರ್ಯ, ಧಾರ್ಮಿಕ, ಆರ್ಥಿಕ ಹಕ್ಕುಗಳನ್ನು ನಿರ್ಬಂಧಿಸುವ ಮೂಲಕ ಅವರ ಸ್ಥಿತಿಯನ್ನು ಅತಿ ಕೀಳು ಮಟ್ಟಕ್ಕೆ ತಳ್ಳುವ ಕೆಲಸ ಮಾಡಲಾಯಿತು ಅಂತ ಬಾಬಾ ಸಾಹೇಬ್ ಅವರ ದೃಢ ನಂಬಿಕೆ. ಸೊ ಬಾಬಾ ಸಾಹೇಬ್ ಹೇಳೋದು ಏನು ಅಂತ ಹೇಳಿದರೆ, ಆದ್ದರಿಂದಾಗಿ ಈ ದೇಶದಲ್ಲಿ ಮಹಿಳೆಯರ ಅವನತಿಗೆ ಮೂಲ ಕಾರಣ, ಮೂಲ ಜವಾಬ್ದಾರಿಯನ್ನು ಮನುವೇ ಮನುವಿನ ಮೇಲೆ ನಾವು ಹೊರಿಸಲೇಬೇಕು, ಅದು ಬುದ್ಧನ ಮೇಲೆ ಅಲ್ಲ. ಯಾಕಂತ ಹೇಳಿದರೆ ಬುದ್ಧ ಮಹಿಳೆಯರನ್ನು ಪುರುಷನ ಸಮಾನ ಸ್ಥಿತಿಗೆ ಏರಿಸಬೇಕು, ಅವಳನ್ನು ಪುರುಷನಿಗೆ ಸಮಾನವಾಗಿ ಟ್ರೀಟ್ ಮಾಡಬೇಕು ಅಂತೇಳಿ ಹೇಳಿದರೆ, ಮನು ಅದಕ್ಕೆ ತೂರ ತೀರಾ ವ್ಯತಿರಿಕ್ತವಾಗಿ, ವಿರೋಧವಾಗಿ ಪುನಃ ದಾಸ್ಯ ಸ್ಥಿತಿಗೆ ಅವಳನ್ನು ತಳ್ಳಲಿಕ್ಕೆ ಪ್ರಯತ್ನ ಪಟ್ಟ ಹಾಗೂ ಅದು ಅದರಲ್ಲಿ ಅವನು ಸಕ್ಸಸ್ಫುಲ್ ಕೂಡ ಆದ ಅಂಥೇಳಿ doctor B R Ambedkar conclusive ಆಗಿ ಹೇಳ್ತಾರೆ. ಈ ಬರಹ ಎಲ್ಲರೂ ಕೂಡ ಓದಲೇಬೇಕಾದ ಬರಹ. ಇದು ನಮಗೆ ಒಂದು ಭೂತಕಾಲದ ಘಟನೆಯನ್ನು ವಿವರಿಸುವಂತಹ ಬರಹ ಅಲ್ಲ. ಇದು ಏನನ್ನು ತೋರಿಸುತ್ತೆ ಅಂತ ಹೇಳಿದ್ರೆ, ಕಾಲಕಾಲಕ್ಕೆ ಅಂದಿನ ಒಂದು ಪುರುಷ ಪ್ರಧಾನ ಸಮಾಜ, ಅದು ಯಾವುದೇ ಧರ್ಮ ಅಥವಾ ಮತ ಇರಲಿ, ಮಹಿಳೆಯರ ಮೇಲೆ ಹೇಗೆ ನಿರ್ಬಂಧವನ್ನು ಹೇರಿ ಅವಳನ್ನು ತಮ್ಮ ಅಧೀನದಲ್ಲಿ ಇರಿಸಿಕೊಳ್ಳಲಿಕ್ಕೆ ಯಾವೆಲ್ಲ ಪ್ರಯತ್ನವನ್ನು ಮಾಡಿದ್ವು, ಯಾವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದೆ, ಇವಾಗಲೂ ನಡೀತಾ ಇದೆ ಎಷ್ಟೋ ಸಮಾಜದಲ್ಲಿ, ಎಷ್ಟೋ ಮತಗಳಲ್ಲಿ, ಎಷ್ಟೋ ಧರ್ಮಗಳಲ್ಲಿ. ಇದರಿಂದಾಗಿ ಮಹಿಳೆ ಎಂತಹ ಒಂದು ಹೀನಾಯ ಸ್ಥಿತಿಗೆ ಹೋಗಬೇಕಾಯಿತು, ಯಾವ ಒಂದು ಉಚ್ಛ್ರಾಯ ಸ್ಥಿತಿಯಿಂದ ಹೀನಾಯ ಸ್ಥಿತಿಗೆ ಹೋಗಬೇಕಾಯಿತು ಅನ್ನೋದನ್ನು ಬಾಬಾ ಸಾಹೇಬ್ ನಮಗೆ ಬಹಳ ಸೂಕ್ಷ್ಮವಾಗಿ, ಬಹಳ ಕೂಲಂಕುಷವಾಗಿ ಈ ಬರಹದಲ್ಲಿ ಹೇಳ್ತಾರೆ. ಇವತ್ತು ಕೂಡ ನೋಡ್ಬೋದು ನಾವು ಲವ್ ಜಿಹಾದ್ ಅಂತ ಹೇಳಿಕೊಂಡು ಧರ್ಮದ ಹೆಸರಿನಲ್ಲಿ ಮಹಿಳೆಯರ ಸ್ವಾತಂತ್ರ್ಯದ ಹಕ್ಕನ್ನು ಕಸಿದುಕೊಳ್ಳುವಂತಹ ಒಂದು ಪ್ರಯತ್ನ.
ಇವರ ಪ್ರಕಾರ ಮಹಿಳೆಗೆ ಮಹಿಳೆಗೆ ತನ್ನದೇ ಆದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಜ್ಞಾನ ಮತ್ತು ಬುದ್ಧಿಮತ್ತೆಯೇ ಇಲ್ಲ ಅನ್ನುವಂಥ ಒಂದು ಮನಸ್ಥಿತಿ ಅದು. ಅದರ ಪ್ರಕಾರ ಮಹಿಳೆ ಮಹಿಳೆಯ ಪರವಾಗಿ ನಾವು ಅವಳ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಅವಳು ಯಾರನ್ನು ಮದುವೆ ಆಗ್ತಾಳೆ, ಅವಳು ಏನನ್ನು ಉಡ್ತಾಳೆ, ಅವಳು ಏನನ್ನು ತೊಡ್ತಾಳೆ, ಅವಳು ಯಾರ ಹತ್ರ ಮಾತಾಡ್ತಾಳೆ, ಇವೆಲ್ಲವನ್ನು ನಾವು ಪುರುಷ ಪ್ರಧಾನ ಸಮಾಜ ನಾವು ನಿರ್ಧರಿಸ್ತೇವೆ ಅನ್ನುವಂಥ ಒಂದು ಮನಸ್ಥಿತಿ ಇದು ಇವತ್ತು ಇದೆ. ಇದನ್ನೇ ನಾವು ಮನು ಮನಸ್ಥಿತಿ ಅಂತಲೂ ಹೇಳ್ಬೋದು. ಇದುವೇ ಇದನ್ನೇ ಬಾಬಾ ಸಾಹೇಬ್ ಕೂಡ ಹೇಳಿದ್ದು. ಸೊ ಅವತ್ತು ಅಂತಹ ಕಾನೂನು ಕಾನೂನಿನಿಂದ ಮಹಿಳೆಯಿಂದ ಎಲ್ಲ ಹಕ್ಕನ್ನು ಕಸಿದುಕೊಂಡು ಅವಳನ್ನು ಗುಲಾಮಳನ್ನಾಗಿ ಮಾಡಲಾಯಿತು. ಇವತ್ತು ಕೂಡ ನಾವು ಇಂತಹ ಒಂದು ನಿರ್ಬಂಧಗಳನ್ನು ಮಹಿಳೆಯರ ಮೇಲೆ ಹೇರಿದಾಗ, ಇಂತಹ ಒಂದು ಕಾನೂನುಗಳನ್ನು ಮಹಿಳೆಯನ್ನು ಅಧೀನದಲ್ಲಿ ಇಡಲಿಕ್ಕೆ ಅಂತ ಹೇಳಿ ತಂದಾಗ ನಾವು ಪ್ರತಿಭಟಿಸ್ತಾ ಇದ್ದರೆ, ಅದನ್ನು ನಾವು ಕ್ವೆಶ್ಚನ್ ಮಾಡದೇ ಇದ್ದರೆ, ನಾವು ಪುನಃ ಒಂದು ಅಂತಹದೇ ಒಂದು ಹೀನಾಯ ಸ್ಥಿತಿಗೆ ಹೋಗುವಂತಹ ಸಾಧ್ಯತೆಗಳು ಇದೆ. ನಾವಿವತ್ತು ಅಫ್ಘಾನಿಸ್ತಾನದಲ್ಲೂ ಕೂಡ ಇಂತಹದೇ ಒಂದು ಒಂದು ಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೇವೆ. ಇದು ನಮ್ಮಲ್ಲೂ ನಡೀತಾ ಇದೆ. ಸೊ ಆದ್ದರಿಂದ ನನ್ನ ಪ್ರಕಾರ ಇದು ಒಂದು ಬಹಳ ಅದ್ಭುತವಾದ ಅತಿ ಮುಖ್ಯವಾದ ಲೇಖನ ಅಥವಾ ಬರಹ. ಇದನ್ನು ಎಲ್ಲರೂ, ಎಲ್ಲ ಮಹಿಳೆಯರು ಕೂಡ ಓದಲೇಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ಒಂದು ಒಳ್ಳೆಯ ಲೇಖನ ನೀವು ಓದಬೇಕು ಅಂತ ಹೇಳಿ ಬಯಸಿದರೆ ಅದು The Rise and Fall of Hindu Women and Who is Responsible for It by Doctor B R Ambedkar. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.